ಚೆಲ್ಲಿದರು ಮಲ್ಲಿಗೆಯ ಬನಶಂಕರಿ ಅಮ್ಮನ ಮೇಲೆ.
ಶಾಕಾಂಬರಿ ಬನಶಂಕರಿ ತಾಯಿ ನಮ್ಮೆಲ್ಲರ ಆರಾಧ್ಯ, ಸಕಲ ಭಕ್ತಗಣದ ಭಕ್ತಿಯ ದೈವತ್ವದ ಅನಂತ. ಹೌದು ಸ್ನೇಹಿತರೆ, ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನ ಚೊಳಚಗುಡ್ಡದಲ್ಲಿ ನೆಲೆಸಿರುವ ಸಕಲ ಭಕ್ತಗಣದ ಕಷ್ಟಗಳನ್ನು ನಿವಾರಿಸುವ ದುಷ್ಟ ಶಿಕ್ಷಕಿ, ಶಿಷ್ಟ ರಕ್ಷಕಿ ತಾಯಿ ಅಂಬೆ banashankari devi. ಈ ಸ್ಥಳದಲ್ಲಿ ನೆಲೆಸಿರುವ ಬನಶಂಕರಿ ಬೇಡಿ ಬಂದ ಭಕ್ತರ ಕಷ್ಟಗಳಿಗೆ, ಅವರ ಸಮಸ್ಯೆಗಳಿಗೆ ಪರಿಹಾರ ನೀಡುತ್ತಾ ಚಾಲುಕ್ಯರ ಕಾಲದಿಂದ ಈ ಕ್ಷಣದವರೆಗೂ ಸಲಹುತ್ತಾ ಬಂದಿದ್ದಾಳೆ ತಾಯಿ banashankari devi. ಹೌದು ಸ್ನೇಹಿತರೆ, ಬಾದಾಮಿಯ ಬನಶಂಕರಿ ತಾಯಿಯು ಇಲ್ಲಿ ಬೇಡಿ ಬಂದವರಿಗೆ ವರಗಳನ್ನಲ್ಲದೆ ಅನೇಕ ಪವಾಡ ಚಮತ್ಕಾರಗಳನ್ನು ತೋರಿ ಶಿಷ್ಟರ ಒಳಿತಿಗಾಗಿ, ದುಷ್ಟರ ಸಂಹಾರಕ್ಕಾಗಿ ಇಲ್ಲಿ ತನ್ನದೇ ಆದ ಚಮತ್ಕಾರವನ್ನು, ಪವಾಡವನ್ನು ತೋರುತ್ತಿದ್ದಾಳೆ ತಾಯಿ ಬನಶಂಕರಿ. ಅದು 7ನೇ ಶತಮಾನ ಕ್ರಿಸ್ತಶಕ 603ರಲ್ಲಿ ಕಲ್ಯಾಣಿ ಚಾಲುಕ್ಯರ ದೊರೆ ರಾಜ ಜಗದೇಕಮಲ್ಲ ಈ ದೇವಾಲಯವನ್ನು ನಿರ್ಮಿಸಿ ಬನಶಂಕರಿ ದೇವಿಯ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡ್ತಾನೆ. ಬನಶಂಕರಿ ದೇವಿಯು ಕಲ್ಯಾಣಿ ಚಾಲುಕ್ಯರ ಕುಲದೇವತೆಯಾಗಿದ್ದಳು. ಪ್ರಸ್ತುತ ನವೀಕರಿಸಿದ ದೇವಾಲಯವು 1750ರಲ್ಲಿ ಮರಾಠ ಮುಖ್ಯಸ್ಥ ಪರಶುರಾಮ್ ಅಗಲೆ ನಿರ್ಮಿಸಿದ್ದಾನೆ. ಈ ದೇವಾಲಯವು ಉತ್ತರ ಕರ್ನಾಟಕದಲ್ಲಿಯೇ ಪ್ರಸಿದ್ಧಿ ಪಡೆದ ಶಕ್ತಿಪೀಠವಾಗಿದ್ದು, ಲಕ್ಷಾಂತರ ಭಕ್ತರು ಬನಶಂಕರಿ ಅಮ್ಮನನ್ನು ತಮ್ಮ ಕುಲದೇವತೆಯಾಗಿ ನಂಬುತ್ತಾರೆ. ಬನಶಂಕರಿ ಸಾಕ್ಷಾತ್ ಪಾರ್ವತಿಯ ರೂಪವಾಗಿ ಬಾದಾಮಿಯಲ್ಲಿ ನೆಲೆಸಿದ್ದಾಳೆ. ಬನಶಂಕರಿ ಕ್ಷೇತ್ರದಲ್ಲಿ ಹರಿದ್ರಾ ತೀರ್ಥ ಮತ್ತು ಇತರೆ ತೀರ್ಥಗಳಿವೆ. ಈ ತೀರ್ಥಗಳಲ್ಲಿ ಸ್ನಾನ ಮಾಡಿದರೆ ಸಕಲ ಪಾಪಗಳು ನಾಶವಾಗುವುದೆಂಬ ಪ್ರತೀತಿ ಇದೆ ಸ್ನೇಹಿತರೆ. ಅಮ್ಮ ಬನಶಂಕರಿಯ ಮೂರ್ತಿಯ ಬಗ್ಗೆ ಹೇಳುವುದಾದರೆ, 5 ಅಡಿ ಎತ್ತರ ಕಪ್ಪು ಶಿಲೆಯಲ್ಲಿ ಸಿಂಹರೂಪಿಣಿಯಾಗಿ ತಾಯಿ ಮೂಡಿಬಂದಿದ್ದಾಳೆ. ದೇವಿಗೆ ಅಷ್ಟಭುಜ ಕೈಗಳಿವೆ. ಬಲಗೈಯಲ್ಲಿ ಖಡ್ಗ, ಗಂಟೆ, ತ್ರಿಶೂಲ, ಲಿಪ್ತಿ ಹಾಗೂ ಎಡಗೈಯಲ್ಲಿ ಡಮರು, ಶಾಲು, ರುಂಡ ಮತ್ತು ಅಮೃತ ಪಾತ್ರೆಗಳಿವೆ. ಈ ದೇವಿಗೆ ತ್ರಿನೇತ್ರಿ, ಬನಶಂಕರಿಯನ್ನು ಮಹಾಕಾರಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಅಂತಲೂ ಕರೆಯುತ್ತಾರೆ. ಒಂದು ಸಾರಿ ತಿಲಕಾರಣ್ಯ ಕಾಡಿನಲ್ಲಿ ಋಷಿಮುನಿಗಳು ವಾಸಿಸುತ್ತಿದ್ದರು. ಋಷಿಗಳ ಪೂಜೆ ಹವನಗಳಿಗೆ ದುರ್ಗಮಾಸುರ ಎಂಬ ರಾಕ್ಷಸ ನಿತ್ಯ ಋಷಿಮುನಿಗಳಿಗೆ ಕಾಡಿಸಿ ತೊಂದರೆ ಕೊಡುತ್ತಿದ್ದ. ಈ ತೊಂದರೆ ಎಷ್ಟಾಗಿತ್ತು ಅಂತಂದರೆ, ಋಷಿಮುನಿಗಳು ಹೋಮ ಹವನವನ್ನು ಮಾಡಲು ಅಸಾಧ್ಯವಾದಂಥ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಅದೇ ರೀತಿ ದುರ್ಗಮಾಸುರ ರಾಕ್ಷಸ ಸುತ್ತಮುತ್ತಲಿನ ಗ್ರಾಮಗಳಿಗೂ ಕೂಡ ತುಂಬ ತೊಂದರೆ ಕೊಡ್ತಿದ್ದ.
ರಾಕ್ಷಸರು ಕೊಡುತ್ತಿದ್ದ ತೊಂದರೆಗಳಿಂದ ಬೇಸತ್ತ ಯಜ್ಞ ಮಾಡುವ ಋಷಿ ಮುನಿಗಳು ದೇವಾನುದೇವತೆಗಳ ಮೊರೆ ಹೋಗ್ತಾರೆ. ಅವರ ಅನುಗ್ರಹಕ್ಕಾಗಿ ಬೃಹತ್ ಯಜ್ಞವನ್ನು ಪ್ರಾರಂಭಿಸ್ತಾರೆ. ಆಗ ಋಷಿ ಮುನಿಗಳ ಯಜ್ಞದ ಫಲವಾಗಿ ಪಾರ್ವತಿ ದೇವಿಯು ಯಜ್ಞಕುಂಡದ ಮೂಲಕ ಪ್ರತ್ಯಕ್ಷಳಾಗಿ ಆ ದುರ್ಗಮಾಸುರ ರಾಕ್ಷಸನೊಂದಿಗೆ ಭೀಕರ ಯುದ್ಧ ಮಾಡ್ತಾಳೆ. ಆಗ ಆ ಯುದ್ಧದಲ್ಲಿ ದುರ್ಗಮಾಸುರ ರಾಕ್ಷಸನು ಸಂಹರಿಸ್ತಾಳೆ ತಾಯಿ ಬನಶಂಕರಿ. ಋಷಿ ಮುನಿಗಳನ್ನು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರನ್ನ ದೇವಿಯು ಕಾಪಾಡ್ತಾಳೆ. ಒಂದು ಸಾರಿ ಸುತ್ತಮುತ್ತಲಿನ ಗ್ರಾಮದಲ್ಲಿ ಭೀಕರ ಬರಗಾಲ ಛಾಯೆ ಆವರಿಸುತ್ತೆ. ಆಗ ಜನಗಳಿಗೆ ಕುಡಿಯಲು ನೀರು, ಆಹಾರ, ತರಕಾರಿ ಎಲ್ಲವೂ ಮರೆಚಿಕ್ಕಿಯಾಗಿ ಬರಗಾಲ ಆವರಿಸುತ್ತೆ. ಇಂತಹ ಸಂದರ್ಭದಲ್ಲಿ banashankari devi ತಾಯಿಯು ಗ್ರಾಮದ ಜನರಿಗೆ ನೀರು, ಆಹಾರ, ತರಕಾರಿಗಳನ್ನು ಒದಗಿಸ್ತಾಳೆ ತಾಯಿ ಬನಶಂಕರಿ. ಅಂದಿನಿಂದ ಬನಶಂಕರಿಗೆ ಶಾಕಾಂಬರಿ ಎಂಬ ಹೆಸರು ಬಂದಿತು ಎಂಬ ಪ್ರತೀತಿ ಇದೆ ಸ್ನೇಹಿತರೆ. ಅಂದಿನಿಂದ ಇಂದಿನವರೆಗೂ ಕಷ್ಟದಲ್ಲಿರುವ ಭಕ್ತರಿಗೆ ಕರುಣಾಮಯಿಯಾಗಿ, ಜಗದಂಬೆಯಾಗಿ, ಆರಾಧ್ಯಳಾಗಿ, ಅನಂತಳಾಗಿ ಧರ್ಮವನ್ನು ರಕ್ಷಿಸಲು ಮತ್ತು ಅಧರ್ಮವನ್ನು ನಾಶ ಮಾಡಲು ಬನಶಂಕರಿಯಾಗಿ, ಬನದಂಬೆಯಾಗಿ, ಶಾಕಾಂಬರಿಯಾಗಿ ಈ ಪವಾಡ ಸ್ಥಳದಲ್ಲಿ ನೆಲೆಸಿದ್ದಾಳೆ ತಾಯಿ ಬನಶಂಕರಿ. ಪ್ರತಿ ವರ್ಷ ಬನದ ಹುಣ್ಣಿಮೆಯಂದು ಇಲ್ಲಿ ವಿಜೃಂಭಣೆಯಿಂದ ಜಾತ್ರೆ ಜರುಗುತ್ತದೆ. ಈ ಜಾತ್ರೆಯು ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಆಚರಿಸುವ ಜಾತ್ರೆಯಾಗಿದೆ ಸ್ನೇಹಿತರೆ. ಈ ಜಾತ್ರೆಯ ವಿಶೇಷವೆಂದರೆ ಮರದಿಂದ ಮಾಡಿದ ಗೊಂಬೆ, ಮರದ ಸೂಕ್ಷ್ಮ ಕೆತ್ತನೆಗಳ ಬಾಗಿಲು ಚೌಕಟ್ಟು ಮತ್ತು ಬಾಗಿಲುಗಳು ಮಾರಾಟ ಮಾಡುವುದು ವಿಶೇಷ ಸ್ನೇಹಿತರೆ. ಈ ಜಾತ್ರೆಯಲ್ಲಿ ದನಗಳನ್ನು, ಬಿಳಿ ಹೋರಿಗಳನ್ನು ಮಾರುವ ಮತ್ತು ಕೊಳ್ಳುವ ರೈತರು ಸಂತಸದಿಂದ ಜಾತ್ರೆ ಮಾಡುತ್ತಾರೆ. ಈ ಜಾತ್ರೆಯನ್ನು ಪಲ್ಯದ ಹಬ್ಬ ಅಥವಾ ತರಕಾರಿ ಹಬ್ಬ ಅಂತಲೂ ಕರೆಯುತ್ತಾರೆ. 108 ಬಗೆಯ ತರಕಾರಿಗಳಿಂದ ಮಾಡಿದ ಖಾದ್ಯವನ್ನು ದೇವಿಗೆ ಅರ್ಪಿಸಲಾಗುತ್ತದೆ. ಒಟ್ಟಾರೆಯಾಗಿ ಸ್ನೇಹಿತರೆ, ಬನಶಂಕರಿ ತಾಯಿ ಶಾಕಾಂಬರಿಯಾಗಿ ಆರಾಧ್ಯಳಾಗಿ ಇಲ್ಲಿ ನೆಲೆಯೂರಿ ಬೇಡಿ ಬಂದ ಭಕ್ತರಿಗೆ, ಬೇಡಿ ಬಂದ ಭಕ್ತರ ಕಷ್ಟಗಳನ್ನು ನಿವಾರಣೆ ಮಾಡುತ್ತಿದ್ದಾಳೆ ತಾಯಿ ಬನಶಂಕರಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜೈ ಬನಶಂಕರಿ ಎಂದು ಕಮೆಂಟ್ ಮಾಡಿ. ಧನ್ಯವಾದಗಳು.
ಅಂದಾದ ಚಂದಾದ ಬನಶಂಕರಿ ಅಮ್ಮಗೆ ಚೆಲ್ಲಿದರು ಮಲ್ಲಿಗೆ.